ನಿಮ್ದಕ್ಕೆ ಎಲ್ಲರೂ ಎಲ್ಲಿ ಹೋಗಿದ್ರಿ ನನ್ನ ಬಿಟ್ಟು? ಅಯ್ಯೋ ಬೀಬಿ, ನೀನು ಬಿಟ್ಟೆ ಹೋಗ್ಯವ. ಬೇಸರ ಮಾಡ್ಕೋಬೇಡ. ಅಲ್ಲಿ ಗೌಡ್ಶನರು ಕೆಲ್ಸಕ್ಕೆ ಹೇಳಿದ್ರ, ಒಂದು ನಾಲ್ಕು ಮಂದಿ ಬರ್ರಿ ಅಂತ ಹೇಳಿದ್ರು. ಹಂಗೆ ಗಡ್ಬಡ್ದಾಗ ಇವ್ರನ್ನ ಕರ್ಕೊಂಡು ಹೋಗ್ಬಿಟ್ನವ ಬೀಬಿ, ಬೇಸರ ಮಾಡ್ಕೋಬೇಡ.
ಈಕಿ ಯಾಕೆ ಹೊಸ್ದಾಗಿ ಬಂದಾಳನ? ಹಾಂ, ನಾವು ಬಂದೇವಲ್ಲ ಹಂಗೆ ನೋಡಿದ್ದೇ ಇಲ್ಲಲ್ಲ. ಬಂದು 2 ದಿನ ಆಯಿತು. ಎಲ್ಲೆಲ್ಲಿ ಇರ್ತಾರ ಏನು, ನನಗಂತೂ ಒಬ್ರು ಕಾಣಂಗಿಲ್ಲ ಹೋಗು. ಇವರು ಇಲ್ಲಿಯವರ ಅಮ್ಮ. ಯವ್ವ ಕಮಲವ್ವ, ಎಷ್ಟು ಜೋರು ಚೀರ್ತಿ ಯವ್ವ? ಈ ಊರಿಗೆ ಬಂದು ಇಂಥ ಪರಿ ಚೀರೋದು ಕಲ್ತ್ಬಿಟ್ಟೇನು? ದೂರತ್ತ ನಿಂದ್ರು, ನನಗೂ ಕಿವಿ ಕೇಳಿಸ್ತವ.
ಕಮಲಕ್ಕ, ಯವ್ವ, ನಿನಗೆ ಯಾಕೆ ಬೇಕಾ ಸುಮ್ ಕುಂದ್ರ, ಮರಿ ದಿನ ಕಳಿತೈತದು.
ಇಲ್ಲ ಬಿಬಿ, ನಾವು ಇವ್ರು ಕರೆದ್ರಲ್ಲ ಹಂಗ ಹೋಗ್ಬಿಟ್ಟೇವಿ. ನಿನ್ ಮರ್ತ ನೀನು ಈ ಕಡೆ ಬಂದೇ ಇಲ್ವಾ? 2-3 ದಿನ ಆಯ್ತು. ಒಟ್ಟ ಎಲ್ಲಿಗೆ ಹೋಗಿದ್ದಿ ನೀನು?
ನಮ್ದಕ್ಕೆ ನಮ್ಮ ಅಮ್ಮನ ಮನೆಗೆ ಹೋಗಿತ್ತು, ಅದಕ್ಕೆ ಬರಕ್ಕಾಗ್ಲಿಲ್ಲ. ನಿನ್ನೆ ಬಂದಿದ್ದೀನಿ. ನೀನು ನಿಮ್ಮ ಅಮ್ಮನ ಮನೆಗೆ ಹೋಗಿ, ಹಾಂ, ನೀನು ಬಂದು ಬಂದ ಉಳ್ಯಾನ ನಮ್ಮ ಮನೆಗಾರ ಬರ್ಬೇಕಿಲ್ಲ? ಹಾಂ, ಈ ಕಡೆಗೆ ಈ ಕಡೆ ಕಮಲಕ್ಕರ ಮನೆಗಾರ ಬರ್ಬೇಕು. ಈ ಕಡೆ ಆಶಾ ನಿಮ್ಮ ಮನೆಗೆ ಹತ್ರನ ಆಗುತ್ತೆ, ಆಕಿನ ಮನೆಗಾರ ಬರ್ಬೇಕು. ನೀನು ಬಂದಿದ್ದೆ ಅಂದ್ರೆ ನಂಗೆ ನೆನಪಾಕಿತ್ತು. ಯಾರ ಮನೆಗೂ ನೀ ಹೋಗಿಲ್ಲ, ಬಂದು ಮನ್ಯಾಗ ಕೂತಿ ಈಗ ಬಂದಿದ್ದು. ನಮ್ದಕ್ಕೆ ನಿಮ್ಮ ಮನೆಗೆ ಬರೀಕೆ ಅಂತ ನಾನು ರೆಡಿಯಾಗಿದ್ದೆ. ನಮ್ಮ ಗಂಡ ಇದ್ದಾನಲ್ಲ, ತತ್ತಿ ತಂದೀನಿ, ಆಮ್ಲೆಟ್ ಮಾಡಿಕೊಡು, ಆಮ್ಲೆಟ್ ಮಾಡಿಕೊಡು ಅಂತ ಎಷ್ಟು ಬೈತಾ ಇದ್ದ ಗೊತ್ತಾ? ಈಗ ತಾನೇ ಬಂದು ಹೊರಗಡೆ ಹೋಗಕ್ಕೆ ರೆಡಿ ಅದಿ ಅಂತ, ಅದಕ್ಕೆ ಬರೋದಾಗ್ಲಿಲ್ಲ. ಏನು ಮಾಡೋದು, ನಾನು ಬರ್ತಿದ್ದೆ. ಮತ್ತೆ ನಾಳೆ ಹೋದ್ರೆ ನನ್ ಕರೀರಿ. ಆಯ್ತಾ ಬೀಬಿ, ನೀ ಏನು ಮಾಡು, ಮುಂಜಾನೆ ನಮ್ಮ ಮನೆಗೆ ಬಾ. ಹಾಂ, ನಾನು ನಿನಗೆ ಏನು ಅನ್ನೋದು ಹೇಳ್ತೀನಿ ಅಂತ. ಹೋ, ಅವ್ರು ಬಾ ಅಂತ ಹೇಳ್ಯಾರ. ಗೌಡ್ಶನ ಇನ್ನ ಹಿತ್ತಲದೊಳಗೆ ಒಂದಿಷ್ಟು ಕೆಲಸ ಐತಂತ ಬಾ ಅಂದಾರ. ನಾ ಹೇಳ್ತೀನಿ, ಗೌಡ್ಶನ ಇನ್ನೊಬ್ರು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ. ನೀ ಮುಂಜಾನೆನೆ ಎಲ್ಲ ಕೆಲಸ ಮಾಡಿ ಬಂದ್ಬಿಡು ಈ ಕಡೆ. ನಿಮ್ಮ ಹುಡುಗರಿಗೆ ಏನೇನು ಅಡುಗೆ ಮಾಡಿಡ್ಬೇಕು ಎಲ್ಲ ಮಾಡಿ ಈ ಕಡೆ ಬಂದ್ಬಿಡು.
ಏ ಕುಣ್ಕುಲ್ಗಿತ್ತಿ ಆಶಿ, ನಡಿ, ಹೊತ್ತಾಗೈತಿ. ಮನಿ ಅನ್ನೋದು ತಿಪ್ಪೆಗೈತಿ ಅಲ್ಲಿ. ಕಸ ಗುಡಿಸ್ಬೇಕು, ಅಡ್ಗೆ ಮಾಡ್ಬೇಕು, ದೀಪ ಹಚ್ಬೇಕು. ಸಂಜಿಕ ಬಂದು ನಿಂತು ಬಿಡ್ತಾಳ. ವಾರ ಒಬ್ರು ಮಾತು ಸಿಕ್ಕರೆ ಸಾಕು, ನಿಂತು ಬಿಡ್ತಾಳೆ. ವಟ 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 ಹಚ್ಕೊಂತ ಇಲ್ಲಿದ್ದು ಇಲ್ಲಿದ್ದು ಉಪ್ಪೆ ಮಾತಾಡ್ಕೊಂತ. ನಡಿ ಸಾಕು, ನನ್ನ ಮಗ ಏನಂತ ಕಟ್ಕೊಂಡ್ ಬಂದ ಏನ ನಿನ್ನ. ನಡಿ, ಕೆಂಪು ಕೋತಿ ಮಕ ಇಟ್ಕೊಂಡು.
ಯವ್ವ, ನನ್ನ ಮರಿದಿ ಕಳಕಂತಾನೆ ಹುಟ್ಟ್ಯಾಳಿಕಿ ನಮ್ಮ ಅತ್ತಿ. ನಾ ಹೊಕ್ಕಿನವ ಯವ್ವ. ಪರಕ, ನಾ ಹೊಕ್ಕಿನಿ. ಕಮಲಕ್ಕ, ನಾನು ಹೊಕ್ಕಿನಿ. ಗಂಗಾ ಯಮುನಾ ಸಂಗಮ, ನಾನು ಹೊಕ್ಕಿನಿ. ಹಾಂ, ಅದೇನದು ಗಂಗಾ ಯಮುನಾ ಸಂಗಮ? ಗಂಗಾ ಅಂತ ಹೋದರು ಎಲ್ಲ ಮದಕ್ಕೆ ಒಂದು ಹಾಡ ಹಚ್ಚಿ ಹೇಳೋದನ್ನ, ಅದಕ್ಕೆ ಬೈತಾರ ಬಾ ನಿಮ್ಮ ಅತ್ತಿ. ನೀ ಅಂದ್ರೆ ನನಗೆ ಅಷ್ಟು ಇಷ್ಟ ಆಗ್ಬಿಟ್ಟಿ, ಅದ್ರ ಸಂಬಂಧ ಗಂಗಾ ಯಮುನಾ ಸಂಗಮ ಅಂದಿದ್ದು. ನಿನ್ಗೆ ಇಷ್ಟ ಇಲ್ಲ ಕಂಬಿಡು, ನಾನೇ ನಿನ್ಗೇನು ಕರೆಯಂಗಿಲ್ಲ, ಗಂಗಿ ಅಂತಾನೆ ಕರಿತೀನಿ. ಸರಿ, ನಾ ಹೋಗ್ತೀನಿ. ನಾಳೆ ಹೋಗೋದ್ನಾಗ ಕರೀ ಸ್ವಲ್ಪ, ಮತ್ತೆ ಹಂಗೆ ಬಿಟ್ಟು ಹೋಗ್ಬಿಟ್ರಿ ಅಂತೀನಿ. ಇದು ಮುದುಕಿ ಆಶಾರತ್ತಿನ? ಯಪ್ಪ, ಯಾವ ಥರ ಮಾತಾಡ್ತಾಳೆ ಇದು? ಇದ್ರ ಜೊತೆ ಇದ್ರೆ ಮುಗ್ದೋಯ್ತು. ಹಾ, ಆಶಾ ಗಟ್ಟಿ. ಅದಕ್ಕೆ ಅಂತಿತ್ತು, ನಮ್ಮ ಅತ್ತೆ ಬಂದ್ರೆ ನಾನು ಎಲ್ಲಿ ಬರುವುದಿಲ್ಲ ಅಂತ ಹೇಳ್ತಿತ್ತು. ಪಾಪ ಆಶಾ.
ನಿಮ್ಮ ಅತ್ತಿನ ಹಿಂಗೆ ಇದ್ಲಲ್ಲ, ಮ್ಯಾಕ್ ಹೋದ್ಲ, ಅದಕ್ಕೆ ಈಗ ನೀನು ಫುಲ್ ಫ್ರೀ ಆಗಿ.
ಆಯ್ತು ಗಂಗಾ, ನಾನು ಕೆಲಸದ ಬರ್ರಿ, ಚಾ ಕುಡ್ದು ಹೋಗಕತ್ರ ಅಂತ. ಹಾಂ.
ಇಲ್ಲ ಇಲ್ಲ, ನನಗೂ ಹೊತ್ತಾಗತ್ತ, ನಾವು ಹೋಗ್ತೇವಿ. ನಾಯಿ ಮುಂಜಾನೆ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು ಕುಂತ್ಬಿಟ್ರೆ ಹೋಗೋಣ ಹೋಗೋತ್ನ ಕರಿತಿರ್ತೀನಿ, ಹೋಗ್ಬಿಡನ್ರಿ ಎಲ್ಲರೂ ಸೇರಿ.
ಕಮಲಕ್ಕ, ನಾನು ಹೋಗ್ತೀನ, ಮುಂಜಾನೆ ಕರೆದು ಹೋರೆ. ಕಡೆಗೆ ರಾಜನಾರ ಕೊಟ್ಟು ಕಳ್ಸು, ಬರ್ತೀನ. ಬೀಬಿ ಬರ್ತೇನೆ ನೋಡು, ನಾನು ಆ ಕಡೆ ಹೋಗ್ತೀನಿ, ಹೋಗೋಣಂತ ಇಬ್ರು.
ಹ್ಞೂ, ನಮ್ದಕ್ಕೆ ಬರುತ್ತೆ ನಡಿ.
ಇಷ್ಟೊತ್ತಿಗೆ ಈ ಕಡೆ ಬರ್ತಿದ್ರು, ಇನ್ನೂ ಬರತ್ತಿಲ್ಲಲ್ಲ ಶಿವ ಅವರು. ಈ ಸದ್ ಬರ್ತಾರ ಅನ್ಸತ್ತೆ, ನೋಡೋಣ, ಇಲ್ಲೇ ನಿಲ್ತೀನಿ.
ನನ್ನ ಕಾಯಕತ್ತಾನ ಅನ್ಸುತ್ತೆ, ಮಾತಾಡಂಗಿಲ್ಲ, ಸುಮ್ಮನೆ ಹೋಗ್ತೀನಿ, ಸ್ವಲ್ಪ ಕಾಡಿಸ್ತೀನಿ ಅಂದರೆ.
ಅಯ್ಯ, ಹಂಗ ಹೊಂಟಾರ, ನಾನು ಕರಿತಾನೆ ಇಲ್ಲ, ನನ್ನ ಜೊತೆ ಮಾತಾಡ್ತಾನೆ ಇಲ್ಲ. ನೋಡ್ಯಾರ ಇಲ್ಲಿ ಅವರು? ನಾ ಇಲ್ಲಿ ದಾರಿಗೆ ನಿಂತೀನಿ, ನೋಡಿರ್ತಾರ. ನಾನು ಕೂಗ್ಲೆ? ಶಿವ ಅವರೇ.
ಯಾರೋ ನಾನು ಕರ್ದಂಗೆ ಆತಲ್ಲ, ಯಾರು ಇರ್ಬೋದು? ಗೌರೀರ ಕರ್ದ್ರೇನ್ರಿ ನನಗೆ?
ಇಲ್ಲ, ಯಾರು ಕರೆದಾರ ನನಗೆ ಗೊತ್ತಿಲ್ಲ.
ಹೌದ್ರಿ, ಸರಿ ಬಿಡ್ರಿ, ನಾ ಹೋಗ್ತೀನಿ.
ಶಿವ ಅವರೇ, ಮಾತಾಡ್ರಿ, ಯಾಕೆ ಹಂಗ ಹೊಂಟಿರಲ್ಲ ಇವತ್ತು?
ಮತ್ತು ನಾನು ಕರ್ದಿಲ್ಲ ಅಂತ ಹೇಳಿದ್ರಿ, ಈಗ ಹೆಂಗೆ ಹೇಳಾಕತ್ತೀರಲ್ಲ? ಹಾಂ, ನಾನು ನೋಡ್ಬೇಕು, ಸ್ವಲ್ಪ ಕಾಡಿಸ್ಬೇಕಂತ ಹೇಳಿ ಮಾಡಿದೆ, ಅಂದರೂ ಒಪ್ಕೊಂಡ್ರಲ್ಲ ನಾನು ಕರ್ದೀನಿ ಅಂತ ಹೇಳಿ. ಹಾಂ.
ನಮ್ಮವ್ವ ಅದರ ಒಳಗೆ ಮತ್ತು ನಮ್ಮ ಅಪ್ಪನ ಅದಾನ, ಮತ್ತು ಹೊರಗಿರ್ಗೆ ಬಂದು ನೋಡಿದ್ರಂದ್ರೆ ಸುಮ್ಮನೆ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ನೀವು ಹೋರಿ, ನಾನು ಕೆಲಸ ಅದ ಮನೆ ಮಾಡಬೇಕು.
ನಾನಲ್ಲಿ ಗುಡಿ ಕಡೆ ನಿಂತಿರ್ತೀನಿ, ಬರ್ರಿ ಮಾತಾಡ್ಬೇಕು.
ನಾನು ಒಬ್ಬಾಕಿನೇ ಬರಬೇಕನ ಅಲ್ಲಿಗೆ?
ಹ್ಞೂ, ಮತ್ತೆ ಒಬ್ಬಾಕಿ ಬರ್ಬೇಕು. ಇಲ್ಲ, ಈ ಕಡೆ ಪಕ್ಕದ ಮನೆಯವ್ರನ್ನ, ಆ ಕಡೆ ಹಿಂದೆ ನಿಮ್ಮ ಮನೆ ಹಿಂದೆವ್ರನ್ನ, ಈ ಕಡೆ ಇನ್ನೊಂದು ಮನೆ ಐತಲ್ಲ ಅವ್ರನ್ನ, ಅವ್ರು ಯಾರು ನಿಮ್ಮ ಅವ್ವನ ಗೆಳತಿರೋದಲ್ಲ ಅವ್ರನ್ನ ಅಷ್ಟನ್ನು ಕರ್ಕೊಂಬಂದ್ಬಿಡು ಸುಮ್ಮನೆ.
ಹಂಗಲ್ರಿ ನಾ ಹೇಳೋದು, ನಾನು ನಮ್ಮ ಗೆಳತಿ ಕರ್ಕೊಂಬರ್ಲೆ, ನಾ ಒಬ್ಬಾಕೆ ಬರಲೆ ಅಂತ ಕೇಳಿದೆ. ಅಂದರು ನನಗೆ ಅಂಜಿಕೆ ಬರ್ತೈತ್ರಪ್ಪ, ಬ್ಯಾಡ ಬಿಡ್ರಿ. ನಮ್ಮ ಅಪ್ಪಗೆ ಯಾರ ನೋಡಿ ಹಿಂಗೆ ನಿನ್ನ ಮಗಳು ಅಲ್ಲಿ ಯಾರ ಜೊತೆ ಮಾತಾಡ್ಕೊತ ನಿಂತಿದ್ರು ಅಂತ ಹೇಳಿದ್ರಂದ್ರೆ ಯವ್ವ ಹೊಡೆದ ಬಿಡ್ತಾರ ಅವ್ರು. ಬ್ಯಾಡ ಬೇಡ, ನಾನು ಬರಂಗಿಲ್ಲ, ನೀವು ಹೋರಿ.
ಅಲ್ಲೇನು ಯಾರೂ ಬರಂಗಿಲ್ಲ, ನಿಮ್ಮ ಗೆಳತಿ ಕರ್ಕೊಂಬರ್ರಿ, ಗುಡಿಗೆ ಬಂದ ಅಂತ ಹೇಳಕ್ಕೆ ಬರ್ತೈತಿ. ಹಾಂ, ನಾನು ಅಲ್ಲಿ ಕೂತಿರ್ತೀನಿ, ನೀವು ಬಂದುಬಿಡ್ರಿ ಜಲ್ದಿನ.
ನೀವು ಹೋರಿ, ನಮ್ಮವ್ವ ಈಗ ಕೆಲ್ಸಕ್ಕೆ ಹೋಗ್ಕಾಳ, ಈಗ ಅವ್ರ ಗೆಳತಿಯರು ಬಂದರು ಬರ್ಬೋದು, ನೀವು ಹೋರಿ, ನಾ ಬರ್ತೀನಂತ.
ನಾ ಕಾಯ್ತಿರ್ತೀನಿ, ಬರ್ಲಿಕ್ಕೆ ನೋಡಿ ಸೀದಾ ಮನೆಗೆ ಬಂದ್ಬಿಡ್ತೀನಿ ಮತ್ತೆ.
ಅಪ್ಪ ಹಂಗೆ ಮಾಡಬೇಡ, ಹೋಗ್ರಿ ನೀವು ಮೊದಲು ಹೋಗ್ರಿ.
<laughs> ಸರಿ ಸರಿ, ಏನು ಹೆದರ್ಕೋಬೇಡ, ನಾನೇನು ಬರಂಗಿಲ್ಲ. ಆಯಿತು, ಇನ್ನೂ ಬರೋಲ್ರಲ್ಲ ಇವರು? ಹ್ಞೂ.
ಕರಿ ನಿಮ್ಮ ರೋಮಿಯೋನ. ಸುಮ್ಮನಿರಲಿ, ರೋಮಿಯೋ ರೋಮಿಯೋ ಅನ್ನಕ್ಕೆ ಹೋಗ್ಬೇಡ, ನನಗೊಂಥರ ಆಗುತ್ತೆ. ಶಿವರೇ ಶಿವರೇ,
ಯಾಕೆ ಲೇಟ್ ಮಾಡಿದ್ರಿ? ಹಾಂ, ನಾ ಎಷ್ಟೊತ್ತಾಯ್ತು ಕಾಯಕತ್ತಿ. ಆಯಿತು, ಒಂದು 2 ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರ್ತೇನೆ. ಗೌರಿಯರ, ಇಲ್ಲಿ ಬರ್ರಿ, ಕುತ್ಕೊಂಡು ಮಾತಾಡೋಣ.
ಕರಿತಿದ್ದಾರೆ ನೋಡು, ಹೋಗು ಜಲ್ದಿ ಬಾರ, ಜಲ್ದಿ ಹೋಗೋಣ. ಇಲ್ಲಿ ಯಾರು ನೋಡಿದ್ರಂದ್ರೆ ಮುಗೀತು ನೋಡೇನು ಮತ್ತೆ. ಇಲ್ವಾ, ಇಲ್ಲೇ ನಿಂತ ಮಾತಾಡ್ತೀನಿ ನಾನು. ಅಲ್ಲಿ ದೇವಸ್ಥಾನದ ಒಳಗೇನು ಹೋಗಂಗಿಲ್ಲ, ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ, ನನಗೆ ಅಂಜಿಕೆ ಬರತೈತಿ.
ಗೌರಿ, ನೀವು ತುಂಬ ಚೆನ್ನಾಗದಿರಿ, ಕೆಂಪಗ. ನಿಮ್ಮ ಧ್ವನಿ ಅಂತೂ ತುಂಬ ಇಷ್ಟ ಆಗ್ಬಿಟ್ಟೈತೆ ನೋಡಿ ನನಗಂತೂ.
ಹೌದ್ರಿ, ನೀವು ಭಾಳ ಚಂದ ಅದಿರಿ. ಆದ್ರೆ ಈ ಟೋಪಿ ಯಾಕೆ ಹಾಕೋತೀರಿ? ಹಳೆ ಮಂದಿರಿಗೈತೆನ ಟೋಪಿಗೆ ಜುಬ್ಬ ಪೈಜಾಮ ಇವೆಲ್ಲ, ಜೀನ್ಸ್ ಪ್ಯಾಂಟು ಇವೆಲ್ಲ ಹಾಕೊಳಂಗಿಲ್ಲ ಯಾಕೆ ನೀವು?
ನನಗೇನನ್ನ ಗೊತ್ತಿಲ್ಲ ರೀ, ನಮ್ಗೆ ಇವ ಚಂದ ಅನ್ನಿಸ್ತಾವೆ. ಏನೋ ಜೀನ್ಸ್ ಪ್ಯಾಂಟು ಒಬ್ಬೊಬ್ರು ಹರಿದಿದ್ದು ಥರ ಹಾಕೋತಾರ, ಎಲ್ಲ ಹಾಕೋತಾರ. ನನಗೆ ಹಿಂಗಿರಾಕ ಇಷ್ಟ ನೋಡ್ರಿ. ನಾವು ನಮ್ಗೆ ಹಳೆ ಮಂದಿ ಥರ ಇದ್ರೇ ಭಾಳ ಖುಷಿ ಆಗುತ್ತೆ. ಯಾಕೆ ನಾ ಹಿಂಗಿದ್ರೆ ನಿಮ್ಗೆ ಇಷ್ಟ ಆಗಂಗಿಲ್ಲೇನ್ರಿ?
ಇಲ್ಲ ಇಲ್ಲ, ನೀವು ಹೆಂಗಿದ್ರು ನನಗೆ ಚಂದನ ನೋಡಿ. ಚಂದ ಅಂತ ತೊಗೊಂಡು ಏನು ಮಾಡೋದು? ಮನಸ್ಸು ಭಾಳ ಮುಖ್ಯ. ನೀವು ನನ್ನ ಕೈ ಬಿಡ್ಲಾರ್ದಂಗೆ ನಿಮ್ಮ ಮನೆಗೆ ನಾನು ಸಸಿ ಮಾಡ್ಕೊಂಡ್ರೆ ಅಂದ್ರೆ ಅದಕ್ಕಿಂತ ಖುಷಿ ಏನಿಲ್ಲ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಭಾಳ ಕಷ್ಟ ಪಟ್ಟಾರ. ಮತ್ತು ಅವ್ರಿಗೆ ಏನಾರ ನೋವಾಯಿತು ನನ್ನಿಂದ ಅಂದ್ರೆ ಅವ್ರು ಬದುಕೋದೇ ಇಲ್ಲ. ಅದನ್ನು ನಾನು ನಿಮಗೆ ಕೇಳ್ಕೊಳ್ಳೋದಷ್ಟೆ. ಮೋಸ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ.
ಗೌರಿಯರ, ನೀವು ಇಷ್ಟ ಅನ್ರಿ ನನ್ನ ಅರ್ಥ ಮಾಡ್ಕೊಂಡಿದ್ದು. ನಿಮ್ಮನ್ನು ನಾ ಮೊದಲೇ ನೋಡಿದ ತಕ್ಷಣ ಏನೋ ಗೊತ್ತಿಲ್ಲ, ನಿಮ್ಮ ಮೇಲೆ ನನಗೆ ಪ್ರೀತಿ ಬಂತು. ನಿಮ್ಮನ್ನು ಗಂಟು ಬಿದ್ದು ಪ್ರೀತಿಸ್ತೀನಿ ಅಂತ ಹೇಳಿ ನಿಮ್ಮನ್ನು ನಾನು ಪಡ್ಕೊಂಡಿನಿ. ಅಂಥದ್ರಾಗ ನಿಮ್ಮನ್ನು ನಾನು ಮೋಸ ಮಾಡ್ತೀನಿ ಏನ್ರಿ? ನಾವು ಹಳ್ಳಿ ಮಂದಿರಿ, ಒಂದೇ ಮಾತು, ಒಂದು ಸರಿ ನಿಮ್ಮನ್ನು ನಾ ಮಾತು ಕೊಟ್ಟಿನಿ ಅಂದ್ರೆ ಆ ಮಾತು ಉಳಿಸ್ಕೋತೀನಿ. ನಮ್ಮ ಮನ್ಯಾಗ ಎಷ್ಟೇ ಬೇಡ ಅಂದ್ರೂ ಕಡಿಗೆ ಒಂದು ಬೇರೆ ಮನೆ ಮಾಡ್ಕೊಂಡಿರೋಣ್ರಿ ನಾವಿಬ್ಬರು, ಏನು ರೀ? ಅದನ್ನು ಮಾತ್ರ ನಿಮಗೆ ಈ ದೇವಸ್ಥಾನದಾಗ ಅದೀನಿ, ಸುಳ್ಳು ಹೇಳಂಗಿಲ್ಲ. ನಿಮ್ಮನ್ನು ಮದುವೆ ಆಗೇ ಹಾಕೀನಿ, ಆಯಿತಾ? ಸಿಟ್ಯಾನವ್ರ ಥರ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನಮ್ಮನ್ನು ಮಾತ್ರ.
ಆಯ್ತು ರೀ, ನಾನು ನಿಮ್ಮ ನಂಬಿನಿ. ನಿಮ್ಗೇನಾರು ಬೇಜಾರಾಗಿದ್ರೆ ನಮ್ಮ ಮಾತಿಂದ ಸಾರಿ ರೀ. ಗೌರಿ, ಹೊತ್ತತ್ತು ಹೋಗೋಣ ಬಾ.
ಹೊಕ್ಕಿರಿ, ನಾನು ಅಲ್ಲಿವರೆಗೆ ಬರ್ತೀನಿ ನಡ್ರಿ, ಮಾತಾಡ್ಕೊಂತ ಹೋಗೋಣ ಅಂತ.
ಸರಿ ಬರ್ರಿ, ನಡ್ರಿ ಹೋಗೋಣ.
ಗೌರಿ ಅವ್ರಿಗೆ ನೆನಪೈತೇನ್ರಿ ಜಾಗ? ನೀವು ನನಗೆ ಬೈದಿದ್ದಿರಲ್ಲ, ಇದೇ ಜಾಗದಾಗ ಇಲ್ಲ?
ಹೌದ್ರಿ, ಇದೇ ಜಾಗನ. ನೀವು ಎಷ್ಟು ನೆನಪಿಟ್ಕೊಂಡಿರಲ್ಲ. ಯಾವಾಗ ಗೌರಿ, ಹೊತ್ತಾಗತ್ತೆ ನಡ್ರಿ, ಇವಾಗ ಹೋಗೋಣ.